ಆನೆ ಬಂತೊಂದಾನೆ, ಆನೆ ಬಂತೊಂದಾನೆ, ಯಾವ ಊರಾನೆ? ಬಿಜಾಪುರದ ಆನೆ.
ಈ ನಾಡಿನ ಗರ್ಭ ಶ್ರೀಮಂತನಂದರೆ ಈ ಬೈರೇಗೌಡನ ಹೆಸರು ಕೇಳಿದರೆ ಇಡೀ ನಾಡೇ ಗಡಗಡ ನಡುಗುತ್ತಿರುವಾಗ ನನ್ನ ಬೆನ್ನು ಹತ್ತುವ ಕಾರಣ ಸುತ್ತಿದ್ದಾರೆ. ಬೆಳೆದ ಬಂದ ಹಸು ಆ ಬಸವರಾಜ. Hello, king of the king Byregowda speaking. What ಏನು ವಿಮಾನ ಅಪಘಾತದಲ್ಲಿ ಆ ಲಕ್ಷ್ಮೀಪತಿ ಸತ್ತನ? ವಾಹ್ ವಾಹ್, ಈ ಗುಡ್ ನ್ಯೂಸ್ ಅನ್ನು ತಿಳಿಸಿದ್ದಕ್ಕೆ ನಿನಗೆ ತುಂಬಾ thanks. ಈಗಲೇ ನೀನು ಬಾಂಬೆ ಟು ಬೆಂಗಳೂರು ಫ್ಲೈಟ್ ಏರಿ ಬಂದು ಬಿಡಿ. ಈ ಗೌಡ ಸ್ಟೀಲ್ ಫ್ಯಾಕ್ಟರಿಗೆ ಮುಕ್ತಿ ಹಾಕಿ ಅಕ್ಕಬ್ರ ಮಾಡಿ ಬಿಡೋಣ.
ಲಕ್ಷ್ಮಿ ಲಕ್ಷ್ಮೀಪತಿ. ನಾನೇ ಕೋಟಿ ಇರಲಿ ಅಂದು ಬಲು ಜನರ ಆಸ್ತಿಯ ಲೂಟಿ ಮಾಡಿ ಟಾಟಾ ಕಂಪನಿಗಿಂತ ನಾನೇ ಗ್ರೇಟ್ ಎಂದು ಎದೆ ತಟ್ಟಿ ಮರದಾಡುತ್ತಿದ್ದ ನಿನ್ನ ಪ್ರಾಣಪತಿ ಎಂದ ಯಮನ ಪಾದ ಸೇರಿತು. ಅಂದು ನಿನ್ನ ಲಕ್ಷ್ಮೀಕಾಂತನ ಸರ್ವಾಸ್ತಿ ನನ್ನ ಕೈ ಸೇರದಲ್ಲದೆ ಅವನ ಮಗಳ ಆಸೆಗೂಸು ಶಕುಂತಲಾ ನನ್ನ ಮನೆಯ ಸೇರಿದಳು. ಅಂದಾಗ ಈ ನಾಡಿನ ಇಂಡಸ್ಟ್ರಿಯಲ್ಲ ಯಾರಾಗಲಿ ನಾನೇ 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 ರಾಜ. ರಾಮಲಿಂಗ ಲಕ್ಷ್ಮೀಪತಿ ಹಾಗೂ ಲಕ್ಷ್ಮೀಕಾಂತರೇ ನನ್ನ ಪರಮ ಆಪ್ತರೆಂದು ಎಲ್ಲ ಇಪ್ಪತ್ತರಿಂದ ಪಾರಾಗುತ್ತಿದ್ರಲ್ಲ, ಇನ್ನು ಮೇಲೆ ತಿಳಿಯಲಿ ನಿಮ್ಮ ಅಹಂಕಾರದ ಬಣ್ಣ. ನಿನ್ನ ತಮ್ಮನೊಬ್ಬ I P S ಸೋದರಂತ ಮಾತ್ರಕ್ಕೆ ನೀವು ನನ್ನ ತಂಟೆಗೆ ಬಂದರೆ ಈ ನಿಮ್ಮ ಗಂಟಲಕ್ಕೆ ಈ ನನ್ನ ಗುಂಡಿನಿಂದ ಗುರಿಯಟ್ಟು ರೂಪದ ರಾಶಿಯನ್ನೇರಿಸಿ ನಕ್ಷತ್ರದಂತೆ ಮಿನುಗುವ ನಿನ್ನ ಸತಿಯನ್ನು ನನ್ನ ಕಾಮಕ್ಕೆ ಆಹುತಿಯಾಗಿ ಮಾಡಿ ಮೆರೆಯದೆಂದರೆ ಈ ಊರಿನ ಗರ್ಭ ಶ್ರೀಮಂತ ಬೈರೇಗೌಡನೇ ಅಲ್ಲ. ಚಾರ್ಲಿ,
ಕೆಳಗಂಟದ ಮಲ್ಲನಂತೆ ಸದಾ ಕೈಯಲ್ಲಿ ಕತ್ತಿ ಹಿಡಿದು ವೈರಿಗಳ ನೆತ್ತಿ ಚೆಲ್ಲಲು ನಿಂತಿರುವ ಈ ಚಾಕು ಚಾರ್ಲಿಯಿಂದ ಇನ್ನು ಏನಾಗಬೇಕಾಗಿದೆ ಹೇಳಿ ಗೌಡ್ರೆ?
ಬಾಂಬೆಯಿಂದ ಡ್ಯಾನಿ ಬರೋದ್ರೊಳಗಾಗಿ ಎಲ್ಲ ಫ್ಯಾಕ್ಟ್ರಿ ಫೈಲ್ ತಿಪ್ಪಯ್ಯ ರೆಡಿ ಮಾಡಿದನ.
ಅವುಗಳನ್ನೇ ತಯಾರಿಸಕ್ಕೆ ಹೋದ ತಿಪ್ಪಯ್ಯ ಇನ್ನೂ ಬಂದಿಲ್ಲ.
ಅವನೊಬ್ಬ ಮನಿಹಾರನಿಗೆ ಸಮಯ ಸಂದರ್ಭದ ಕಾಗದ ಪತ್ರದ ಅರಿವೇ ಇಲ್ಲ.
ಪ್ರಜಾಪಾಲಕರಾದ ತ್ರಿಲೋಲ ಪುರುಷರಾದ ಗುಣ ಗಂಭೀರ ಧೀರ ಶೂರ ಕರ್ಣರಾದ ಶ್ರೀಮಾನ್ ಶ್ರೀ ಟೀಕರ ಬೈರೇಗೌಡರಿಗೆ ನನ್ನ ನಮಸ್ಕಾರಗಳು.
ಬೆಂಕಿ ಹಾಕು ನಿನ್ನ ನಮಸ್ಕಾರಕ್ಕೆ. ಹೇಳಿದ ಕೆಲಸ ಬೇಗ ಮುಗಿಸಿಕೊಂಡು ಬಾ ಎಂದು ಕಳಿಸಿದರೆ ಬಾಯಿ ಬೊಂಬಾಟ ಮಾಡುತ್ತಾ ಬರ್ತೀಯಲ್ಲ, ಏನಾಯ್ತು?
ಏ ಹಲಕಟ್ ನನ್ನ ಮಗನ, ಏ ಬೇಬರ್ಸಿ ನನ್ನ ಮಗನ.
ಏ ತಿಪ್ಪಯ್ಯ,
ಹೋಲ್ ನನ್ ಗೌಡ್ರ, ಹೋಲ್ ನಮ್ ನಿಮಗಲ್ರಿಪ್ಪ, ನಿಮಗಲ್ರಿ, ನಿಮಗ್ ಹಿಂಗಂತ ಬೈತಿದ್ದಲ್ರಿ ಆ ಲಕ್ಷ್ಮೀಪತಿ. ಆವಿಂದ ಸತ್ರಿಪ ಇಂದ ಯಮನ ಪಾದ ಸೇರೇ ಬಿಟ್ಟ. ಇನ್ನ ಮ್ಯಾಗಿಂತ್ರ ಈ ಕನ್ನಡ ನಾಡಿಗೆ, ಅದರಾಗೂ ಈ ಅನಗೋಡಿಗೆ, ಅದರಾಗೂ ತಿಂಡಿಲೆ ಹೇಳಬೇಕಾಗಿತ್ತು ಅಂದ್ರ ಆ ಡ್ಯಾಮ ಸರ್ಕಲ್ ಏನೈತ್ ನೋಡ್ರಿ ಗೌಡ್ರ, ನೀವ ಕಿಂಗ್ ಅಂತ ಹೊಗಳ್ಕೋತ ಬಂದ್ ನೋಡ್ರಿಪ್ಪ, ಹೊಗಳ್ಕೋತ ಬನ್ನಿ
ಸಬಾಷ್ ಚಾರ್ಲಿ, ಸಬಾಷ್, ಸಬಾಷ್ ತಿಪ್ಪಯ್ಯ, ಸಬಾಷ್. ನಿನ್ನ ಮಠದ ಕೂಗು ಅರ್ಥವಾಗದ ಕಾರಣ ವ್ಯರ್ಥ ತಿಳಿದುಕೊಂಡಿದೆ. ಆದರೆ
ಗೌಡ್ರ. ಆದ್ರ ಅನ್ನು ಮಾತ ಬ್ಯಾಡ್ರಿಪ್ಪ, ಇಲ್ಲಿ ನಮ್ಮ ನಾಲ್ಕು ಫ್ಯಾಕ್ಟ್ರಿ ಎಲ್ಲ ಜಮಾ ಖರ್ಚಿನ ವಿಷಯ ತಿಳಿಸೀನ್ರಿ. ನೀವೇನಾರ ಹೇಳ್ಬೇಕಂತ ಮಾಡಿದ್ರಿ ಅಂದ್ರ ಅದು ನಾವ್ ಈ ಓದಲ್ಲಲ್ರಿ, ಅವ್ ಕೈಗಾರಿಕೆ ಮಂತ್ರಿ, ಅವಾಗ ಹೇಳ್ಬಿಡ್ರಿ, ಡೀಲ್ ಮುಗಿಸೂನು, ಮನಿಗ್ ಹೋಗುನು, ಪಾರ್ಟಿ ಮಾಡೋಣ.
ಅಷ್ಟೇ ಅಲ್ಲ ಗೌಡ್ರಿ, ಒತ್ತಿ ಪತ್ರದ ಹೆಸರಿನಲ್ಲಿ ನಿಮಗೆ ಬರೆದ ಕೊಟ್ಟ ಆಸ್ತಿ ಪತ್ರದ ಬಾಂಡನ್ನೆಲ್ಲ ನೋಂದಣಿ ಅಧಿಕಾರಿಗಳಿಗೆ ತಿಳಿಸಿ ಹತೋಟಿ ಪತ್ರದ ನೆಪದಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿರಿ.
ಸಬಾಷ್ ಚಾರ್ಲಿ, ಸಬಾಷ್.
ನಾನು ಕೈ ಎತ್ತಿದರೆ ಇಡೀ ಬ್ರಹ್ಮ ಹೌದು ಚಾರ್ಲಿ, ನೀನು ಒಳ್ಳೆ ಪ್ಲಾನ್. ಪವರ್ ಆಫ್ ಪೇಟಿ ನೆಪದಲ್ಲಿ ಎಲ್ಲ ಬಡಜೀವಿಗಳ ಆಸ್ತಿಯನ್ನು ಎತ್ತಿ ಹಾಕಿ ನೂರು ಕೋಟಿ ಸಾಲದಲ್ಲಿ ಲಕ್ಷ್ಮೀ ಬದಿ ಫ್ಯಾಕ್ಟರಿ ಅಡವಿದೆ ಎಂದು ಕಾಗದವು. ಈ ನಾಡಿನ ಸಮಾಜಕ್ಕೆ ನಾನು ದೊರೆಯಾಗಲೇಬೇಕು. ಅಂದಾಗ ನನ್ನ ಆತ್ಮಕ್ಕೆ ಶಾಂತಿ. ಆ ನಂತರ ಆ ನಂತರ ತಂಗಿಯಾಗಿ ಮನೆಯ ತುಂಬಿದ ಶಾಕುಂತಲ.
ಆತ ಹುಡುಗ ನಮ್ಮ ಪರಮಾತ್ಮ ಆತನೇ ಪಾದದ ತಲೆಲಿಂಗಲಿಕ ಆಸೆ ಇಟ್ಟೋಡು ಇವನೇ, ಕನಸು ಕೊಟ್ಟೋಡು ಇವನೇ, ಆಸೆ.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ಈ ಸಿದ್ಧಲಿಂಗ ಜೀವಂತವಾಗಿರುವವರೆಗೂ ನೀನೇ ಈ ಸಾಮ್ರಾಜ್ಯಕ್ಕೆ ದೊರೆ ಆಗಲು ಯಾವ ಕಾಲಕ್ಕೂ ಸಾಧ್ಯವಿಲ್ಲ.
ನನ್ನ ಅಪ್ಪಣೆ ಇಲ್ಲದ ನನ್ನ ಕೋಟೆವರೆಗೂ ಪ್ರವೇಶಿಸಿದ ನೀನ್ಯಾವನಲೇ?
ಗ್ರಾಮದ ಪರವಾಗಿ ಹೋರಾಟ ಮಾಡಲು, ಅನ್ಯಾಯದ ವಿರುದ್ಧ ಸಟ್ಟು ಬಾರಿಸಲು ಬಂದು ನಿಂತ ರಾಮನ ಚಿತ್ತಪ್ಪ ಸಿದ್ಧಲಿಂಗ.
ಏ ಸಿದ್ಧ,
ಬಾಯಿ ಮುಚ್ಚೋ ಸಾವುಕಾರ. ಈ ಸಿದ್ಧ ಹಿಂದಿನಿಂದ ಎಲ್ಲದಕ್ಕೂ ಬದ್ಧ. ಈ ಗಂಡು ಮಾತನ್ನು ಈಗಲೇ ನಿನ್ನ ಪಗಲಿನಲ್ಲಿ ಗಂಟು ಹಾಕಿಕೋ.
ಲೇ ಸಿದ್ಧ, ನಾನ್ಯಾರೆಂಬುದನ್ನು ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ನನ್ನೊಂದಿಗೆ ಹಾಗೆ ತನ ಸಾಗಿಸಿದರೆ ಬಗ್ಗೆ ಹಾರಾಡುವ ನಿನ್ನ ಒಂದೊಂದು ಅಂಗಗಳನ್ನು ಕತ್ತರಿಸಿ ಕೈಯಲ್ಲಿ ಕೊಡುವೆ, ಎಚ್ಚರ.
ಏ ಬೈರೇಗೌಡ, ಸಾವನ್ನ ಬೆನ್ನಿಗೆ ಕಟ್ಟಿಕೊಂಡು ಸಂಚರಿಸುವ ನಾನು ನಿಮ್ಮಂತವರಿಗೆ ಮಟ್ಟ ಹಾಕಲು ಸದಾ ಟೊಂಕ ಕಟ್ಟಿ ನಿಂತಿದ್ದೇನೆ. ಅಂದಾಗ ನನಗೆ ಸಾವಿನ ಭಯವೇ ಇಲ್ಲ. ರೈತರ ನೋವಿನ ಅರ್ಥ ಏನೆಂಬುದು ತಿಳಿಯದೆ ಮಳ್ಳರ ತರ ಮಾತನಾಡುವ ನಿಮ್ಮ ಬೈರೇಗೌಡ, ನಿನ್ನ ಸಾವಿನ ದಿನಾಂಕ ನಿಗದಿ ಮಾಡಬೇಕಾದಿತ್ತು. ಎಚ್ಚರ.
ಏ ಹುಚ್ಚ, ಬಕಾಸುರನಂತೆ ಬಂದು ಬಂಡಿಯನ್ನ ತಿಂದು ಚಚ್ಚದೆ ವೀರನಾಗಿ ಈ ಸಾಹುಕಾರನ ರಕ್ಷಣೆಗೆ ಸದಾ ಬಚ್ಚು ಹಿಡಿದು ನಿಂತಿರುವ ಈ ಚಾಕು ಚಾರ್ಲಿಗೆ ಸಾವಿನ ಸುದ್ದಿ ಹೇಳುವೆ ಆ ಬಚ್ಚೆ.
ಲೇ ಲುಚ್ಚ, ರಾಮರಾಜ್ಯದ ಭರತನಾಡಿನಲ್ಲಿ ರಾವಣನಾಗಿ ನಾವೇ ಸರ್ವೇಶ್ವರೆಂದು ಹಾರಾಡಿದರೆ ನಿಮ್ಮಂತವರಿಗೆ ಶ್ರೀರಾಮನಾಗಿ ಜನಿಸಿ ಬಂದಿದ್ದೇನೆಂದು ತಿಳಿಯಿರಿ. ಇದನ್ನು ತಿಳಿಯದೆ ನಾಯಿ ತರ ಬೊಗಳಿದರೆ ಬೊಗಳುವ ನಿಮ್ಮ ಬಾಯಿಗೆ ಏಕಲವ್ಯನಾಗಿ ಶಬ್ದವೇದಿ ಬಾಗಂತಿರಬೇಕಾದಿತ್ತು. ಎಚ್ಚರದಿಂದ ಮಾತನಾಡಿ.
ಏಲೇ ಮಗನ ಚಾರ್ಲಿ, ಸೋಮನೆ ಅಂದರ್ಲಿ ಪಾಟನ ಅವ್ ಎದಕ್ಕ ಬಂದಾನ, ಅವಂದ ಏನಾರ ಐತಿ ಅತ್ ಕೇಳೇ ಬಿಡುನ. ಹಾ ಗೌಡ್ರ, ಅವ್ ಎದಕ್ ಬರ್ತಾನಂತೇಳ ಕೇಳ್ತೀನಿ ನೋಡ್ರಿಪ್ಪ, ನಿಂದರಿ ಸ್ವಲ್ಪ.
ಅದು ನನ್ನಿಂದ ಆಗುವಂತಿದ್ರೆ ಮಾತ್ರ.
ಏ ಬೈರೇಗೌಡ, ವರ ಕೇಳು ಬಂದವನಿಗೆ ಅರಿಸಲು ನೀನು ನಾನು ಆ ಪರಶಿವನೂ ಅಲ್ಲ, ಸೃಷ್ಟಿಕರ್ತ ಬ್ರಹ್ಮನೂ ಅಲ್ಲ. ಈ ಅಶೋಕನ ತಂದೆ ಹತ್ತು ಸಾವಿರದಲ್ಲಿ ಎರಡು ಎಕರೆ ಜಮೀನು ಅಡ ಇಟ್ಟಿದನಲ್ಲ, ಅದರ ಅವಧಿ ಮುಗಿದು ಮೂರು ವರ್ಷ ಗೊತ್ತಿಸಿದೆ. ಅದನ್ನು ಬಿಟ್ಟುಕೊಡೆಂದು ಕೇಳಲು ಬಂದಿದ್ದೇನೆ.
ಇವರ ತಂದೆ ಅಂಧ ಆಸ್ತಿಯನ್ನು ಖರೀದಿ ಕೊಟ್ಟಿದ್ದಾರೆ. ಆ ಆಸ್ತಿಯನ್ನು ನಾನೆಂದಿಗೆ ಬಿಡಲು ಬಿಡಲು ಸಾಧ್ಯವೇ ಇಲ್ಲ.
ಸಾಧ್ಯವಿರದಿದ್ದರೆ ಸಿದ್ಧ ಬದ್ಧನಾಗಿ ನಿಂತು ಆ ಹೊಲವನ್ನು ಉಳುಮೆ ಮಾಡುತ್ತಾನೆ. ಅದಕ್ಕೇನಾದ್ರೂ ನೀವು ಅಡ್ಡಿ ಮಾಡಿದರೆ ಓಡೋಡಿ ಬರುವೆ ನಿಮ್ಮೊಬ್ಬ ರುಂಡವನ್ನು ಚಂಡಾಡಿ ಆ ರುಂಡವನ್ನು ಮೂರಾಗಿಸಿ ಬಾಗಿಲಿಗೆ ಕಟ್ಟಿ ಅದಕ್ಕೆ ನನ್ನ ರೈತರ ಮೆಚ್ಚುವ ತರ ಮಾಡಿ ಮಾಡಿ ಹಾಕಿದರೆ ನನ್ನ ಹೆಸರು ಸಿದ್ಧಲಿಂಗನೇ ಅಲ್ಲ.
ಅದಕ್ಕೆ ಮೊದಲು ಪಟ್ಟಿದಂತ ಮಾತನಾಡುವೆಯೋ? ನಿನ್ನ ಹೇಳಲ್ಲ, ಈ ಗುಂಡಿನಿಂದ ಚೆಲ್ಲಿ ಇಲ್ಲೇ ನೀನು ಹೊತ್ತು ಹಾಕುವಂತೆ ಏರ್ಪಾಟು ಮಾಡ್ತೇನೆ. ನೋಡ್ತೀಯ?
ನಿನ್ನಲ್ಲಿ ಗಂಡು ಎನ್ನುವ ತಾಕತ್ತಿದ್ದರೆ ಎತ್ತೋ ನಿನ್ನ ಗುಂಡು ತುಂಬಿದ ಬಂದೂಕನ್ನು ಬರೀ ಮುಷ್ಟಿಯಲ್ಲಿ ಹಾಕಿ ಬಿಡುತ್ತೇನೆ.
ಗೌಡ್ರ ಗೌಡ್ರ ಗೌಡ್ರ, ತಡೀರಿಪ್ಪ ತಡೀರಿ ಗೌಡ್ರ, ಸ್ವಲ್ಪ ನಾನ ಬರ್ತೀನಿ ಗಪ್ರಿಪ್ಪ. ಅಲ್ಲ ಎಷ್ಟು ಮಾಡ್ರಪ್ಪ, ಪಾಪ ಬಡುವೈತಿ ಅದ. ಇಲ್ಲೇ ಎಲ್ಲರ ಬೇಡ್ಕೊಂಡರ, ಇಲ್ಲಿ ಕಂದ್ರ ತಿಳ್ಕೊಂಡರ ತಿಂತೈತಿ.
ಹೌದು ತಿಪ್ಪಯ್ಯ, ನೀನು ಹೇಳಿದ ಮಾತು ನಿಜವಿದೆ. ಈಗ ಇವನ ಆಸ್ತಿ ಬಿಟ್ಟು ನನ್ನ ಸರ್ವ ಕಾರ್ಯಗಳನ್ನು ಬೇಗ ಮುಗಿಸಿ ಮುಗಿಸಿಕೊಳ್ಳಬೇಕು. ಆ ನಂತರ ತೋರಿಸಬೇಕು ಇವನ ತಾಕತ್ತಿಗೆ ನನ್ನ ಕರಮಟ್ಟಿನ ಚಮತ್ಕಾರವನ್ನು. ಸಿದ್ಲಿಂಗ, ನಾನು ಮರ್ತೇ ಬಿಟ್ಟಿದ್ದೆ. ಈ ಸಣ್ಣ ವಿಷಯಕ್ಕಾಗಿ ಏಕೆ ನಮ್ಮ ಇಬ್ಬರಲ್ಲಿ ವಿರಸ? ಸಂತೋಷವಾಗಿ ಇವನ ಆಸ್ತಿ ಬಿಡುತ್ತೇನೆ. ಗದ್ದೆಗೆ ಹೋಗಿ ಬಿಡು, ಸಾಗರ ಕೊಡುತ್ತೇನೆ.
ಗೌಡ್ರೆ, ತಮಗೆ ತುಂಬಾ ಉಪಕಾರವಾಯ್ತು. ನಾವಿನ್ನು ಬರ್ತೀವಿ. ಗೆಳೆಯ, ಹೋಗೋಣ ಬಾರು.
ಬರಬೇಕು ಬರಬೇಕು, ಬರ್ತಾನೇ ಇರಬೇಕು. ಏ ಅಶೋಕ, ನೀನು ಸಿದ್ದಿಕನ ಬೆನ್ನಿಗೆ ಬಿದ್ದು ನಿನ್ನ ಗತ್ತಿಯನ್ನು ಬಿಡಿಸಿಕೊಂಡು ಹೋದೆಯಲ್ಲ, ಆಗಲಿ, ಇದರ ಸೇಡಿನ ಪ್ರತಿಕಾರ್ಯ ನಾನು ತೀರಿಸಿಕೊಳ್ಳದೆ ಬಿಡಲಾರೆ. ಎಲ್.